ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಬಿಜೆಪಿಯಿಂದ ಕೂಡ್ಲಿಗಿ ಕ್ಷೇತ್ರದಲ್ಲಿ ಸ್ಪರ್ಧೆ ಮಾಡಿದ್ದ ಲೋಕೇಶ್ ನಾಯಕ್ ಅವರು ಪಡೆದುಕೊಂಡಿದ್ದ ಪರಿಶಿಷ್ಟ ಪಂಗಡ ಪ್ರಮಾಣ ಪತ್ರ ರದ್ದು ಮಾಡಿ ರಾಜ್ಯ ಹೈಕೋರ್ಟ್ ಮಹತ್ವದ ಆದೇಶ ಹೊರಡಿಸಿದೆ ಎಂದು ಬಿಜೆಪಿ ಎಸ್ಟಿ ಮೋರ್ಚಾದ ರಾಜ್ಯಾಧ್ಯಕ್ಷ ಬಂಗಾರು ಹನುಮಂತ ತಿಳಿಸಿದ್ದಾರೆ. ಪಟ್ಟಣದ ತಮ್ಮ ಸ್ವಗೃಹದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಲೋಕೇಶ್ ನಾಯ್ಕ್ ಅವರು ತಾವು ವಾಲ್ಮೀಕಿ ಸಮಾಜದ ಪರಿಶಿಷ್ಟ ಪಂಗಡಕ್ಕೆ ಸೇರಿದ್ದಾಗಿ ಪ್ರಮಾಣಪತ್ರ ಸಲ್ಲಿಸಿ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಕೂಡ್ಲಿಗಿ ಕ್ಷೇತ್ರದಿಂದ ಸ್ಪರ್ಧೆ ಮಾಡಿದ್ದರು. ಇದನ್ನು ಪ್ರಶ್ನಿಸಿ ನಾವು ಚುನಾವಣಾ ಆಯೋಗಕ್ಕೆ ದೂರು ನೀಡಿದ್ದೆವು. ನಂತರ ಅವರು ಪರಿಶಿಷ್ಟ ಪಂಗಡಕ್ಕೆ ಸೇರಿದವರಲ್ಲ ಎಂದು ಚುನಾವಣೆಯಲ್ಲಿ ನಾವು ಎನ್.
ಏಕಾಏಕಿ
ನರಸಿಂಹ ಎಂಬುವವರ ಮೂಲಕ ಎಲ್ಲ ದಾಖಲೆಗಳೊಂದಿಗೆ ರಾಜ್ಯ ಹೈಕೋರ್ಟಿಗೆ ಮೊರೆ ಹೋಗಿದ್ದೆವು. ಲೋಕೇಶ್ ನಾಯ್ಕ್ ಅವರು ಮೂಲತಃ ಆಂಧ್ರಪ್ರದೇಶದವರಾಗಿದ್ದು, ಕಮ್ಮವಾರಿ ನಾಯ್ಡು ಜನಾಂಗಕ್ಕೆ ಸೇರಿದವರಾಗಿದ್ದಾರೆ. ಕರ್ನಾಟಕದ ಅವರ ದಾಖಲೆಗಳಲ್ಲಿ ತಿದ್ದುವ ಮೂಲಕ ನಾಯಕ ಜನಾಂಗ ಎಂದು ಪರಿಶಿಷ್ಟ ಪಂಗಡ ಜಾತಿ ಪ್ರಮಾಣ ಪತ್ರ ಪಡೆದು ಬಿಬಿಎಂಪಿ ಸದಸ್ಯರಾಗುವುದರ ಜೊತೆಗೆ ಸರ್ಕಾರದ ಅನೇಕ ಸೌಲಭ್ಯಗಳನ್ನು ಪಡೆದಿದ್ದರು.
ಇದರಿಂದ ಭಾರಿ ಲೋಕೇಶ್ ನಾಯ್ಡು ಕಾರ್ಯಕರ್ತರು ಅನೇಕ
ಅವರ ತಂದೆ ತಾಯಿ ಮೂಲಸ್ಥಳ ಹಾಗೂ ದಾಖಲೆಗಳನ್ನು ಪರಿಶೀಲಿಸಲಾಗಿ ಲೋಕೇಶ್ ನಾಯ್ಕ್ ಅವರು ನಾಯ್ಡು ಜನಾಂಗಕ್ಕೆ ಸೇರಿದವರು ಎಂದು ತಿಳಿದು ಬಂದಿತ್ತು.
ದಾಖಲೆಗಳಲ್ಲಿ ನಮ್ಮ ವಾಲ್ಮೀಕಿ ಸಮಾಜಕ್ಕೆ ಟಿಕೆಟ್ ಸ್ಥಳೀಯವಾಗಿ
ಇದರಿಂದ ವಾದ ಪ್ರತಿವಾದಗಳನ್ನು ಆಲಿಸಿದ ಕೋರ್ಟ್ ಲೋಕೇಶ್ ನಾಯ್ಕ್ ಅವರು ಪಡೆದಿದ್ದ ಪರಿಶಿಷ್ಟ ಪಂಗಡ ಜಾತಿ ಪ್ರಮಾಣ ಪತ್ರವನ್ನು ರದ್ದು ಮಾಡಿದೆ ಎಂದು ಅವರು ಮಾಹಿತಿ ನೀಡಿದರು.
ST certificate 40,000 ವಾಲ್ಮೀಕಿ
ಪರಿಶಿಷ್ಟ ಪಂಗಡಕ್ಕೆ ಸೇರಿದವರಲ್ಲ ಎಂದು ತಿಳಿದೇ ಲೋಕೇಶ್ ನಾಯ್ಕ್ ಅವರಿಗೆ ಕಾಂಗ್ರೆಸ್ ಪಕ್ಷ ಟಿಕೆಟ್ ಕೊಟ್ಟಿರಲಿಲ್ಲ.
ವಾಲ್ಮೀಕಿ ಸಮಾಜ
ಆದರೆ ಶ್ರೀರಾಮುಲು ಆತುರದಿಂದ ಅವರನ್ನು ಬಿಜೆಪಿಗೆ ಕರೆತಂದು ಟಿಕೆಟ್ ಕೊಡಿಸಿದರು. ಇದರಿಂದ ಕೂಡ್ಲಿಗಿ ಕ್ಷೇತ್ರದಲ್ಲಿ ತಾವು ಸೇರಿದಂತೆ ಎಲ್ಲ ಟಿಕೆಟ್ ಆಕಾಂಕ್ಷಿಗಳಿಗೂ ಹಾಗೂ ಜನರಿಗೂ ಅನ್ಯಾಯವಾಯಿತು. ಬಿಜೆಪಿ ರಾಜ್ಯಾಧ್ಯಕ್ಷ BA ವಿಜಯೇಂದ್ರರೊಂದಿಗೆ ಮಾತನಾಡಿ ಲೋಕೇಶ್ ಅವರ ವಿರುದ್ಧ ಕ್ರಮಕ್ಕೆ ಒತ್ತಾಯ ಮಾಡಿತು ಎಂದು ಈ ಸಂದರ್ಭದಲ್ಲಿ ಅವರು ಹೇಳಿದರು.
ಈ ರೀತಿ ಅದು ಹೋರಾಟ ಕೂಡ ಮಾಡಿದ್ರು. ತಮ್ಮ ಪತ್ರಿಕೆಗೂ ಕೂಡ ಅದ್ರ ಬಗ್ಗೆ ಸುದ್ದಿ ಪ್ರಸಾರ ಮಾಡಿದ್ರು, ಮಾಧ್ಯಮ ಪತ್ರ ಇದರಲ್ಲಿ ಕೂಡ ತಾವೆಲ್ಲ ಪ್ರಸಾರ ಮಾಡಿದ್ ನೋಡಿದ್ರಿ. ಇದರ ವಿರುದ್ಧ ನಾವು ಸುಮ್ಮನೆ ಕುಂದ್ರಿದ್ರೆ ನಮ್ಗೆ ಯಾಕೆ ಮನಸ್ಸಿಗೆಲ್ಲ ಬೇಜಾರಾಗಿತ್ತು. ಯಾಕಂದ್ರೆ ನನಗೆ ಗೊತ್ತಿತ್ತು ನಮ್ಮ ಸಮಾಜಕ್ಕೆ ಇವತ್ತು ಎಲ್ಲೇ ಅನ್ಯಾಯ ಇದ್ರೂ ಕೂಡ ಅದ್ರ ವಿರುದ್ಧ ಪ್ರತಿಭಟನೆ ಮಾಡೋದು ನನ್ನ ಒಂದು ಕರ್ತವ್ಯ, ನನ್ನ ಒಂದು ಧರ್ಮ. ಯಾಕಂದ್ರೆ ಬಂಗಾರ ಹನುಮಂತ ಅಂತಂದ್ರೆ ಯಾವತ್ತಿಗೂ ಕೆಲವ್ರು ಏನ್ ಅನ್ಕೊಂಡ್ಬಿಟ್ರ ಅಂದ್ರೆ ಕರು ಕರು ಅನ್ಕೊಂಡ್ಬಿಟ್ರ. ಕರು ಯಾವತ್ತಿಗೂ ಊರಿ ಆದಾಗತ್ತೆ. ರಾಜಕೀಯವಾಗಿ ಬಂಗಾರ ಹನುಮಂತನ ತುಳಿಬೇಕಂತಂದ್ರೆ ಬಹಳಷ್ಟು ಜನ ಪ್ರಯತ್ನ ಪಟ್ಟರು ಕೂಡ ನಾನು ಮಾಡಿರ್ತಕ್ಕಂಥ ಒಳ್ಳೇದು ನನ್ನ ಕೈಲಾದ ನಮ್ಮ ತಂದೆ ತಾಯಿ ಹೇಳ್ಕೊಟ್ಟಿರೋದನ್ನು ನನ್ನ ಕೈಲಾದ್ರೆ ಒಳ್ಳೇದು ಮಾಡಿದ್ರೆ ಒಳ್ಳೇದು ಮಾಡ್ಬೇಕು, ಕೆಟ್ಟದಂತೂ ಜೀವನದಲ್ಲಿ ಮಾಡಿಲ್ಲ. ಆ ಭಗವಂತನೇ ಇವತ್ತು ನಮ್ಗೆ ಒಳ್ಳೆಯ ಒಂದು ಸನ್ಮಾರ್ಗದ ಒಂದು ಮಾರ್ಗದಲ್ಲಿ ನಡೆಸ್ತಿದ್ದಾನೆ. ಇವತ್ತು ನನ್ನ ವಿರುದ್ಧ ಅನೇಕ ಪಿತೃಗಳು ಮಾಡಿ ಟಿಕೆಟ್ ತಪ್ಪಿಸಿದ್ರು, ಇವತ್ತು ಅವ್ರ ದೇವರೇ ಅವ್ರ ಭಗವಂತನೇ ಬುದ್ಧಿ ಕಲಿಸಂತ ಕೆಲಸ ಮಾಡಿದ್ದಾರೆ. ಇಂಥ ಒಂದು ಸಂದರ್ಭದಲ್ಲಿ ನಾವು ಸುಮ್ಮನೆ ಕೊಂಡಿರಲಿಲ್ಲ. ಆ ಒಂದು ಸಂದರ್ಭ ಲೋಕೇಶ್ ನಾಯ್ಡು ವಿರುದ್ಧ ನಮ್ಮ ಸಹೋದರ ನರಸಿಂಹಣ್ಣರು ಮತ್ತೆ ನಾವು ಕೋರ್ಟಿಗೆ ಹೋದ್ವಿ. ಏನು, ಅವನು ನಮ್ಮ ವಾಲ್ಮೀಕಿ ಸಮಾಜಕ್ಕೆ ಅವನು ಸೇರಿಲ್ಲ, ಅವನು ST ಪಂಗಡದವನು ಅಂತಂದೇಳಿ. ಚುನಾವಣೆ ಸಂದರ್ಭ ಟೈಮಲ್ಲಿ ಇಲ್ಲಿ ಎಲೆಕ್ಷನ್ ಆಫೀಸರ್ ಕೂಡ ನಾವು ಕೊಟ್ವಿ, ಜಿಲ್ಲಾಧಿಕಾರಿ ಒಂದು ಮನವಿ ಕೊಟ್ವಿ, ಮತ್ತೆ ಬೆಂಗಳೂರು ಕೋರ್ಟಿಗೆ ಕೂಡ ಒಂದು ಫೈಲ್ ಮಾಡಿದ್ವಿ.
ಕೋರ್ಟಿಗೆ ಫೈಲ್ ಮಾಡಿದಾಗ ಸಂಪೂರ್ಣ ಸತತ ಕಳೆದ ಒಂದು ವಿಧಾನಸಭಾ ಚುನಾವಣೆ ಇಲ್ಲಿಯವರೆಗೂ ಸುಮಾರು ಒಂದು ವರ್ಷ ಸುದೀರ್ಘ ವಿಚಾರಣೆ ನಡೆಸಿ, ಎಲ್ಲ ಪೂರ್ತಿ ಸುದೀರ್ಘ ಕಾನೂನುಬದ್ಧವಾಗಿ ವಿಚಾರಿಸಿದ್ರು ಕೂಡ ವಿಚಾರಣೆ ನಡೆಸಿ ಈಗ ಒಂದು ತೀರ್ಪು ಬಂದಿದೆ. ಆ ತೀರ್ಪಿನ ಕಾಪಿ ಕೂಡ ಎಲ್ಲ ನಮ್ಮ ಮಾಧ್ಯಮ ಪತ್ರಿಕೆಯವರಿಗೆ ಮತ್ತು ಮಾಧ್ಯಮ ಮಿತ್ರರು ಮತ್ತು ಪತ್ರಿಕೆ ಮಿತ್ರರು ಕೂಡ ಕೊಡ್ತೀವಿ. ಆ ತೀರ್ಪು ಬಂದಿರತಕ್ಕಂಥ ಒಂದು ಸಾರಾಂಶ ಏನಂತಂತಂದ್ರೆ,
ಶಿವ ಸರ್, ಕಟ್ ಮಾಡ್ತು.
ನಿಮಗೆ ಗೊತ್ತಿರಲಿ, ವಿ ಲೋಕೇಶ್ ನಾಯ್ಡು ಅವರ ತಂದೆ ವೆಂಕಟಪತಿ ನಾಯ್ಡು, ತಾಯಿ ರಾಣಮ್ಮ ಅಂತಂದೇಳಿ. ಅವರು ಮೂಲತಃ ಆಂಧ್ರ ಪ್ರದೇಶ ನಿವಾಸಿಗಳಾಗಿದ್ದು ಚಿತ್ತೂರು ಜಿಲ್ಲೆಯ ಕುಪ್ಪಂ ತಾಲೂಕಿನವರು. ಇವರು ಕಮ್ಮವಾರಿ ಮತ್ತು ನಾಯ್ಡು ಜನಾಂಗಕ್ಕೆ ಅವರು ಸೇರಿರ್ತಾರೆ. ಆಂಧ್ರ ಪ್ರದೇಶದಿಂದ ನಮ್ಮ ಒಂದು ಕರ್ನಾಟಕದ ಬೆಂಗಳೂರಿಗೆ ವಲಸೆ ಬರ್ತಾರೆ. ವಲಸೆ ಬಂದು ಸುಮಾರು 40-45 ವರ್ಷದಿಂದ ವಲಸೆ ಬರ್ತಾರೆ. ಅವರ ಏನು ಈಗ ಲೋಕೇಶ್ ನಾಯ್ಡು ಅವ್ರ ತಂದೆ ವೆಂಕಟಪತಿ ನಾಯ್ಡು, ಚಿಕ್ಕಪ್ಪರು, ದೊಡ್ಡಪ್ಪರು, ಅವರ ಬಂಧು ಬಳಗ ಮೂಲತಃ ಕುಪ್ಪಂ ತಾಲೂಕಿನಾಗ ವಾಸವಾಗಿದ್ದಾರೆ. ನಾನು ಕೋರ್ಟಿಗೆ ಹೋದಂಥ ಸಂದರ್ಭದಲ್ಲಿ ಅವರಿಗೆ ಸರಿಯಾದ ದಾಖಲಾತಿಗಳನ್ನ ನಾನು ಒದಗಿಸಿದ್ದೆ. ಯಾಕಂದ್ರೆ ಅವರ ವಿರುದ್ಧ ಎಲ್ಲರೂ ಲೋಕೇಶ್ ನಾಯ್ಡು ST ಅಲ್ಲ ST ಅಲ್ಲ ಅಂತಿದ್ರು. ಯಾಕಂದ್ರೆ ಲೋಕೇಶ್ ನಾಯ್ಡು ಮಖದಲ್ಲಿ ಆಗಲಿ ಹಾವಭಾವದಲ್ಲಿ ನೋಡಿದ್ರು ಕೂಡ ಅವನು ವಾಲ್ಮೀಕಿ ಜನಾಂಗದ ಅಥವಾ ನಮ್ಮ ನಾಯಕರ ಲಕ್ಷಣ ಒಂದು ಕಾಣ್ತಾ ಇದ್ದಿಲ್ಲ. ಆಮೇಲೆ ನಮ್ಮ ಸಮಾಜದ ಬಗ್ಗೆ ಏನೋ ಆಯ್ತಪ್ಪ ಅಂದ್ರೆ ಏನೋ ಒಂದು ಧರಣಿ ಕುಂತು ಸಮಾಜದ ಒಂದು ಆಗುಹೋಗುಗಳ ಬಗ್ಗೆ ಎಲ್ಲಿ ಕೂಡ ಬಂದು ಭಾಗವಹಿಸ್ತಿದ್ದಿಲ್ಲ. ಯಾಕಂದ್ರೆ ನಮ್ಮ ಸಮಾಜದ ದೂರನೇ ಇರ್ತಿದ್ದ, ನಮ್ಗೆ ಎಲ್ಲೋ ಒಂದು ರೀತಿ ಅನುಮಾನ ಇತ್ತು. ಹಿಂಗಿರ್ಬೇಕಾದ್ರೆ ನಾವು ಅದ್ರ ಬಗ್ಗೆ ಪೂರ್ತಿ ಒಂದು ಮೂಲ ತನಿಖೆ ಜಾರಿಡ್ಕೊಂಡು ಹೊಂಟಪ್ಪ ಅಂತಂದ್ರೆ, ನಮ್ಮ ಒಂದು ಅಧಿಕಾರಿಗಳ ತಂಡ ಅಲ್ಲಿ ಹೋಗಿ ಏನೆಲ್ಲ ಎನ್ಕ್ವೈರಿ ಮಾಡಿದಾಗ ಅವಾಗ ಒಂದು ಗೊತ್ತಾಯ್ತು ಏನಂದ್ರೆ, ಶಾಲಾ ದಾಖಲಾತಿಗಳಲ್ಲಿ ಅದು ನಾಯ್ಡು ಅಂತ ಇರೋದನ್ನ ನಾಯಕ್ ಅಂತ ಬರೆಸಿ 2013ರಲ್ಲಿ ಏನು ಬೆಂಗಳೂರು ಉತ್ತರ ಯಲಹಂಕದಲ್ಲಿ ಇದ್ದಕ್ಕಿದ್ದಂಗೆ ಒಂದು ST certificate ಪಡಿತಾರೆ. ಆ ST certificate ಪಡೆದುಕೊಂಡು ಅವನು ಏನ್ ಮಾಡ್ತಾನಪ್ಪ ಅಂತಂತಂದ್ರೆ, ಅದ್ರ ಬಂದಿರತಕ್ಕಂಥ ಏನೀಗ ಶುಲ್ಕ ಇರ್ಬೋದು, ಶುಲ್ಕ ಆಗಿರ್ಬೋದು, ಆಮೇಲೆ ಅನೇಕ ಪ್ರಯೋಜನಗಳಿದಾವೆ. ಆ ಪ್ರಯೋಜನ ಪಡ್ಕೊಂಡು ಇದರಿಂದ BA ಮತ್ತು LLB ಕೂಡ ST ಒಂದು ಸರ್ಟಿಫಿಕೇಟ್ ಅನ್ನು ಅವನು ಪಾಸ್ ಮಾಡ್ತಾನೆ. ಪಾಸ್ ಮಾಡಿದ ನಂತರ 2013ರ ಒಂದು ST certificate ತಂದು ಕಾರ್ಪೊರೇಟರ್ ಚುನಾವಣೆಯಲ್ಲಿ ಬೆಂಗಳೂರಲ್ಲಿ ಚುನಾವಣೆ ಸ್ಪರ್ಧೆ ಮಾಡಿ ಕಾರ್ಪೊರೇಟರ್ ಆಗ್ತಾರೆ. ಆ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿ ಬರ್ತಕ್ಕಂಥ ಅನೇಕ ರಿಯಾಯಿತಿ ಸರ್ಕಾರದ ಸವಲತ್ತುಗಳನ್ನು ಪಡೆದುಕೊಂಡು ಬೆಂಗಳೂರಿನ HSR ಲೇಔಟ್ನಲ್ಲಿ ಗ್ಯಾಸ್ ಏಜೆನ್ಸಿಯನ್ನು ಪಡಿತಾರೆ. ಸುಮಾರು ಆ ಒಂದು ಗ್ಯಾಸ್ ಏಜೆನ್ಸಿಯಿಂದ ಕನಿಷ್ಠ ಅಂತಂತಂದ್ರೆ ಒಂದು 30ರಿಂದ 25ರಿಂದ 30 ಸಾವಿರ ಗ್ಯಾಸ್ ಅಂದ್ರೆ ಡೈಲಿ ಗ್ಯಾಸ್ಗಳು ಒಂದು ಸಪ್ಲೈ ಮಾಡ್ತಾರೆ. ಇದರಿಂದ ಅವನಿಗೆ ಬರ್ತಕ್ಕಂಥ ಆದಾಯ ST certificate ಬರ್ತಕ್ಕಂಥ ಆದಾಯ 6ರಿಂದ 8 ಲಕ್ಷ ರೂಪಾಯಿಗಳು ಒಂದು ತಿಂಗಳಿಗೆ. ಇದರ ಜೊತೆಗೆ 5 ವರ್ಷ ಕಾರ್ಪೊರೇಟರ್ ಸೇವೆಯನ್ನು ಅನುಭವಿಸ್ತಾರೆ. ಆಮೇಲೆ ST ಕೋಟಾದಲ್ಲಿ KDB ಒಂದು ಅಧೀನದಲ್ಲಿ ಸುಮಾರು 2 ಎಕರೆ ಜಾಗ ಅಂದ್ರೆ 75% ಗೌರ್ಮೆಂಟೇ ಕೊಡುತ್ತೆ, ತುಂಬತತಿ. 25% ST ಸಮುದಾಯ ತುಂಬಬೇಕು. SC STಗಳಿಗೆ ಒಂದು ಬೆನಿಫಿಟ್, ಏನೋ ಒಂದು ಹಿಂದುಳಿದ ವರ್ಗದವರು SC STಗಳು ಬಡವರು ಬಗ್ಗರು ದುಡ್ಕೊಂಡು ತಿನ್ಲಿ ಅಂತಂದೇಳಿ ಬೆಂಗಳೂರು ಅಲರ್ಟ್ ಮಾಡ್ತಾರೆ. ಆ ಭೂಮಿಯನ್ನು ಅವನು ತೆಗೆದುಕೊಂಡು ಅದನ್ನ ಬಾಡಿಗೆ ಮುಖಾಂತರ ಕೊಟ್ಟು ಅದರಲ್ಲಿ ಲಕ್ಷಾಂತರ ರೂಪಾಯಿಯನ್ನು ಮಂತ್ಲಿ ಮಂತ್ಲಿ ಬಾಡಿಗೆ ಪಡಿತಿದ್ದಾರೆ. ಇದರ ಜೊತೆಗೆ HSR ಲೇಔಟ್ನಲ್ಲಿ BDA ಸೈಟ್ನಲ್ಲಿ ಅಂದ್ರೆ CA site ಬರ್ತಾವಲ್ಲ, ಅದ್ರಾಗ ST ಕೋಟದಾಗ ಒಂದು ಗೋಡನ್ ಕಟ್ಟಲಿಕ್ಕೆ ಜಾಗ ಕೂಡ ಅಲರ್ಟ್ ಮಾಡ್ಸಂತಾರೆ. ಈಗ ಅವ್ನು ಮಾಡ್ಸಂತ ಮಾಡ್ಸಂತ ಹೋದ್ರೆ ತಿಂಗಳಿಗೆ ಒಂದು ತಿಂಗಳಿಗೆ 10ರಿಂದ 15 ಲಕ್ಷ ರೂಪಾಯಿ ವರಮಾನ ಮಿನಿಮಮ್ ST ಕೋಟ ಒಂದು ಸರ್ಟಿಫಿಕೇಟ್ ಅಂದ್ರೆ. ಇವತ್ತು ನಾನು ಈ ಒಂದು ಪತ್ರಿಕಾ ಮಾಧ್ಯಮದ ಹೇಳ್ತಿರೋದಂದ್ರೆ ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದ್ದೇನೆ ಅಂತಂದ್ರೆ, ನಕಲಿ ಜಾತಿ ಪ್ರಮಾಣ ಪತ್ರಗಳ ಹಾವಳಿ ಬಹಳ ಆಗ್ಬಿಟ್ಟಿದೆ. ಒಬ್ಬ ST Morcha ರಾಜ್ಯಾಧ್ಯಕ್ಷನಾಗಿ ಈ ಸರ್ಕಾರಕ್ಕೆ ನಾನು ಒತ್ತಾಯ ಮಾಡಿದ್ರೆ ಅಂತಂದ್ರೆ, ನಕಲಿ ಜಾತಿ ಪ್ರಮಾಣ ಪತ್ರ ತಂದ ಈ ಲೋಕೇಶ್ ನಾಯ್ಡು ಎಷ್ಟು ಜನಕ್ಕೆ ಮಾಡಿರ್ತಕ್ಕಂಥ ಅನ್ಯಾಯ ಅಂದ್ರೆ ನಮ್ಮ ಜನಕ್ಕೆ ಏನು ಸವಲತ್ತುಗಳನ್ನ ಯಾರು ಪಡಿಬೇಕು ಅವರು ಪಡ್ಕೊಂಡಿಲ್ಲ, ಅಂತರಿಗೆ ಅನ್ಯಾಯ ಆಗೋದು ನಾನು ಇಷ್ಟಪಡಲ್ಲ. ಕೂಡಲೇ ಈ ಸರ್ಕಾರ ಅವನಿಗೆ ಕೊಟ್ಟಿರ್ತಕ್ಕಂಥ ಏನು ಒಂದು ಸೌಲಭ್ಯಗಳದಲ್ಲ ಅವನ್ನ ಕ್ಯಾನ್ಸಲ್ ಮಾಡಿ ಅದನ್ನ ಆ ಭಾಗದಲ್ಲಿ ಇರ್ತಕ್ಕಂಥ ನಿಜವಾದ ಎಸ್ಟಿಗಳು ಏನು ಈಗ ಇವ್ರಿಗೇನು ಮಂಜೂರು ಮಾಡಿದಾರಲ್ಲ ಆ ಭಾಗದಲ್ಲಿ ಇರ್ತಕ್ಕಂಥ ಎಸ್ಟಿಗಳಿಗೆ ಈ ಒಂದು ಗ್ಯಾಸ್ ಏಜೆನ್ಸಿ ಆಗಿರ್ಬೋದು, ಅದು KDB land ಆಗಿರ್ಬೋದು, ಅವರಿಗೆ ಅಲರ್ಟ್ ಮಾಡಿ ಕೊಡ್ಬೇಕಂತಂದ್ರೆ ನಾನು ಈ ಸರ್ಕಾರಕ್ಕೆ ಒತ್ತಾಯ ಮಾಡ್ತೀನಿ. ನಿಮಗೆ ಗೊತ್ತಿರಲಿ, ಇದರ ಒಂದು ಕಾಪಿ ಆದೇಶ ಏನಾಗಿದೆ ಅಂತಂತಂದ್ರೆ, caste certificate ತಂದ್ರು ಕೂಡ ಅವರ ಒಂದು ತಂದೆ ತಾಯಿ ಮುಖಾಂತರ ಇವತ್ತು ಸ್ಕೂಲಲ್ಲಿ ಅಡ್ಮಿಷನ್ ಮಕ್ಕಳು ಮಾಡಕ್ ಹೋದ್ರೆ ಅವ್ರ ತಂದೆ ತಾಯಿ ಒಂದು ಪೋಷಕರ ಒಂದು ಜಾತಿ ಆಧಾರಿತ ಮೇಲೆ caste certificate ಮಂಜೂರು ಮಾಡ್ತಾರೆ. ಇವನು ತಹಸೀಲ್ದಾರ್ಗೆ ಆಗ ಒಂದು ಆಮಿಷ ಒಡ್ಡಿ ಏಕೈಕಿ ಶಾಲಾ ದಾಖಲೆಗಳು ನಂಬಿಸಿ ಏಕೈಕಿ 2013ರಲ್ಲಿ ಒಂದು ಜಾತಿ ಪ್ರಮಾಣ ಪತ್ರ ಕೊಡ್ತಾರೆ. ಅವರ ತಂದೆ ತಾಯಿಗೆ ಯಾವುದೇ ಕಾರಣಕ್ಕೂ caste certificate ಇಲ್ಲ. ಇವೆಲ್ಲ ವಾದ ವಿವಾದಗಳನ್ನು ಪರಿಶೀಲಿಸಿ ಒಂದು ತಹಸೀಲ್ದಾರಿಂದ ಎನ್ಕ್ವೈರಿ ಮಾಡಿ ಮತ್ತು ಏನು ಶಾಲಾ ದಾಖಲಾತಿಗಳ ಒಂದು ದಾಖಲಾತಿಗಳನ್ನು ಪರಿಗಣನೆ ಮಾಡಿ ಮತ್ತು ಅವರ ಒಂದು ಮೂಲ ನಿವಾಸ, ಅವರ ತಂದೆ ತಾಯಿ ಹುಟ್ಟು ಸ್ಥಳ ಎಲ್ಲೆಲ್ಲಿ ಅವರ ಅಣ್ಣ ವಾಸವಿದ್ದಾರೆ ಅಂತ ಅದನ್ನೆಲ್ಲ ತನಿಖೆ ಮಾಡಿ ಈಗ ಮೊನ್ನೆ ಒಂದು ಆದೇಶ ಆಗಿದೆ. ಏನಿದೆ ಅಂತಂದ್ರೆ, ಮೇಲಿನ ಕಾರಣಕ್ಕಾಗಿ ಮೇಲ್ಮನವಿಯನ್ನು ಈ ಮೂಲಕ ಅನುಮತಿಸಲಾಗಿದೆ. ಪ್ರತಿವಾದಿಯ ಪರವಾಗಿ ನೀಡಿದ ದಿನಾಂಕ 26/2/2013 ಸಂಖ್ಯೆ RD 0039275004393 ಜಾತಿ ಪ್ರಮಾಣ ಪತ್ರವನ್ನು ಈ ಮೂಲಕ ಪಕ್ಕಕ್ಕೆ ಇರಿಸಿ ಮತ್ತು ಅಸಿಂಧಿ ಎಂದು ಘೋಷಿಸಲಾಗಿದೆ, ಕ್ಯಾನ್ಸಲ್ ಮಾಡಲಾಗಿದೆ ಅಂತ ಹೇಳಿ ಲೋಕೇಶ್ ನಾಯ್ಡು ಕೋರ್ಟ್ ಆರ್ಡರ್ ಮಾಡಿದೆ.
ಈ ಮೂಲಕ ಏನು ಇದುವರೆಗೂ ನಮ್ಮ ಒಂದು ವಾಲ್ಮೀಕಿ ಸಮಾಜಕ್ಕೆ ಮತ್ತು ST ಜನಾಂಗಕ್ಕೆ ಆಗಿರ್ತಕ್ಕಂಥ ಒಂದು ಅನ್ಯಾಯವನ್ನು ಇವತ್ತು ನಾನು ಈ ಒಂದು ವೇದಿಕೆಗೆ ಹೇಳ್ತೀನಿ. ನಾಳೆ ಮುಂಜಾನೆ ಇಲ್ಲೇ ಅವನು ST ಅಂತ ಬಂದಪ್ಪ ಅಂತಂದರೆ ನಮ್ಮ ಒಂದು ಮುಖಂಡರು, ನಮ್ಮ ಸಮಾಜದ ಬಂಧುಗಳು ಇದನ್ನ ಖಂಡಿಸಿ ಈ ಕೋರ್ಟ್ ಆದೇಶ ಕಾಪಿಯಾಗಿರ್ತಕ್ಕಂಥದ್ದು ಪ್ರತಿಯೊಂದು ಕಡೆ ಮುಟ್ಸೋಂಥ ಕೆಲಸ ಆಗ್ಬೇಕು. ಈ ಒಂದು ಕಾಪಿಯನ್ನು ನಾನು ಎಲ್ಲ ಮಾಧ್ಯಮ ಮತ್ತು ಪತ್ರಿಕೆ ಮಾಧ್ಯಮದವ್ರಿಗೆ ಈಗ ಇದನ್ನ ಕೊಡ್ತಾ ಇದ್ದೀನಿ. ತಮಗೂ ಇದರ ನಿಮ್ಮ ಹೆಚ್ಚಿನ ಮಾಹಿತಿಗೆ ಮತ್ತು ಗಮನಕ್ಕಾಗಿ ಅಂತ ಒಂದು ಕಾಪಿ ಕೊಡ್ತಾ ಇದ್ದೀನಿ. ಹಾಂ, ಕೋರ್ಟ್ ಆರ್ಡರ್.
ಸರ್, ಈಗ ರಾಮುಲು ಸರ್ ಅವ್ರನ್ನ ಹೇಗೆ ತಂದು ಮತ್ತೆ ವಾಲ್ಮೀಕಿ ಸಮಾಜದ ಅಲ್ಲದೆ ಅವರು ಟಿಕೆಟ್ ಕೊಟ್ಟರು ಸರ್, ತಮಗೂ ತಾವು ಕೂಡ ಆಕಾಂಕ್ಷಿಗಳಾಗಿದ್ದೀರಿ ಆ ಟೈಮಲ್ಲಿ.
ಸರಿ.
ಮತ್ತೆ ರಾಮುಲು ಸರ್ ಏನು ಹೇಳ್ತೀರಿ ಸರ್ ಇವಾಗ?
ಈಗ ಒಂದು ಸೆಕೆಂಡ್ ಅಂತ ಹೇಳಿದ್ರೆ ಮನೆ ಮನೆಗೆ ಕಾಂಗ್ರೆಸ್ ಗ್ಯಾರಂಟಿ ಕಾರ್ಡ್ ಹಂಚ್ಕೊಂತ ಹೋಗ್ತಾ ಇದ್ದ. ಏಕೈಕಿ 4ನೇ ತಾರೀಕು ನಮ್ಮ ಸಮಾಜದ ಯಾವುದೋ ಹಿರಿಯರು, ನಮ್ಮ ಸಹೋದರರು ಯಾಕೆ ರಾಮುಲಣ್ಣನವರು ಏಕೈಕ ಪಾರ್ಟಿ ಕರ್ಕೊಂಬಂದ್ರು.